ಪರಿಶ್ರಮವಿನ ಫಲ. ರಿಮ್ಜಿಮ್ ಗುಬ್ಬಚ್ಚಿ ಬಾತುಕೋಳಿಗಳ ಜೊತೆ ಆಟಾಡ್ತಿತ್ತು. ಅವಾಗ ಬಾತುಕೋಳಿ ಅದನ್ನ ಕಿಂಡಲ್ ಮಾಡ್ತಿತ್ತು. ರಿಮ್ಜಿಮ್, ನಿನ್ಗೆ ಹಾರಕ್ ಮಾತ್ರ ಬರುತ್ತಷ್ಟೇ, ನೆಲದಲ್ಲಿ ನಡಿಯಕ್ಕಾಗುತ್ತೆ, ಆದ್ರೆ ನೀರಲ್ಲಿ ಸ್ವಿಮ್ ಮಾಡಕ್ಕಾಗಲ್ಲ. ಇಲ್ಲ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಕಷ್ಟಪಟ್ರೆ ಎಲ್ಲಾನು ಬರುತ್ತೆ. ಹೌದಾ? ಹಾಗಾದ್ರೆ ಕಷ್ಟಪಟ್ಟು ಕೆಲ್ಸ ಮಾಡೋದ್ರಲ್ಲಿ ನಿನ್ಗೆ ಇಷ್ಟು ವಿಶ್ವಾಸ ಇದ್ರೆ ಎಲ್ಲಿ ನೀನು ನೀರಲ್ಲಿ ಸ್ವಿಮ್ ಮಾಡಿ ತೋರ್ಸು ನೋಡೋಣ. ನೀನ್ ನೋಡ್ಕೋ, ಬೇಕಾದ್ರೆ ಒಂದ್ ದಿವ್ಸ ಖಂಡಿತ ನಾನ್ ಸ್ವಿಮ್ ಮಾಡ್ತೀನಿ. ರಿಮ್ಜಿಮ್ ಅಲ್ಲಿಂದ ಹಾರ್ಕೊಂಡ್ ಹೋಗುತ್ತೆ. ಅದು ತುಂಬಾ ಬೇಜಾರಾಗಿ ಒಂದ್ ಮರದ ಮೇಲೆ ಹೋಗಿ ಕುತ್ಕೊಂಡಿದ್ದಾಗ ಚುನ್ಮುನ್ ಹಾರ್ಕೊಂಡು ಅಲ್ಲಿಗೆ ಬರುತ್ತೆ. ರಿಮ್ಜಿಮ್, ನಿಂಗೇನಾಯ್ತು? ಯಾಕ್ ಬೇಜಾರಾಗಿದೀಯಾ? ನಾನು ಏನ್ ಯೋಚನೆ ಮಾಡ್ತಾ ಇದ್ದೆ ಅಂದ್ರೆ, ನಮ್ ಕಾಡಲ್ಲಿ ಎಷ್ಟೋ ಪಕ್ಷಿಗಳಿಗೆ ಅಹಂಕಾರ ಜಾಸ್ತಿ ಆಗೋಗಿದೆ. ಅರೆ, ನೀನು ಯಾರ್ ಬಗ್ಗೆ ಮಾತಾಡ್ತಿದ್ಯಾ? ಆ ನದಿಯ ತಡದಲ್ಲಿ ಬಾತುಕೋಳಿಗಳಿದೆ, ಅದ್ರಲ್ಲಿ ಜಿಲ್ಮಿಲ್ ಅನ್ನೋ ಬಾತುಕೋಳಿ ಇದೆ ಅಲ್ವಾ? ಅದಿವತ್ತು ನನ್ನನ್ನ ಕಿಂಡಲ್ ಮಾಡ್ಕೊಂಡ್ ಹೇಳ್ತು. ಅದು ಏನ್ ಹೇಳ್ತು? ನನ್ ಕೈಯಲ್ಲಿ ನೀರಲ್ಲಿ ಸ್ವಿಮ್ ಮಾಡಕ್ಕಾಗಲ್ಲ ಅಂತ ಅದ್ ಹೇಳ್ತು. ಕಷ್ಟಪಟ್ರೆ ನಮ್ಗೆ ಎಲ್ಲಾನು ಬರುತ್ತೆ ಅಂತ ನಾನ್ ಅದ್ರ ಹತ್ರ ಹೇಳ್ಬಿಟ್ ಬಂದೆ. ಆಮೇಲೆ ನಾನು ಒಂದ್ ದಿವ್ಸ ಖಂಡಿತ ಸ್ವಿಮ್ ಮಾಡ್ತೀನಿ ಅಂತ ಹೇಳ್ದೆ. ಆದ್ರೆ ಅದು ಯಾಕೆ ಹಾಗೆ ಹೇಳ್ತು? ಯಾಕಂದ್ರೆ ನಾವು ಹಾರ್ಬೋದು ಹಾಗೂ ನೆಲದ ಮೇಲೆ ನಡಿಬೋದಷ್ಟೇ, ಆದ್ರೆ ನೀರಲ್ಲಿ ಸ್ವಿಮ್ ಮಾಡಕ್ಕಾಗಲ್ವಲ್ಲ. ಆದ್ರೆ ನೀನೀಗ ಹೇಳಿದ್ಯಾ ಅಂದ್ಮೇಲೆ ನೀನ್ ಮಾಡ್ಲೇಬೇಕಲ್ವಾ? ಇಲ್ಲಾಂದ್ರೆ ನಾವು ಏನಕ್ಕೂ ಲಾಯಕ್ಕಿಲ್ಲ ಅಂತ ಅನ್ಕೋತಾರೆ. ಆದ್ರೆ ಅದಕ್ಕೆ ನಾವು ಏನ್ ಮಾಡೋದು? ನನಗೆ ತುಂಬಾ ಚೆನ್ನಾಗ್ ಗೊತ್ತು. ಈ ಕಾಡಲ್ಲಿ ತುಂಬಾ ಫಾಸ್ಟ್ ಆಗಿರೋದು ಬಗುಲ ಪಠಾಣ್ ಕಾಕ ಮಾತ್ರ. ಅವ್ರ್ ಮಾತ್ರನೇ ನಮಗ್ ಸಹಾಯ ಮಾಡ್ತಾರೆ. ನಾವು ಅವ್ರತ್ರ ಹೋಗೋಣ. ಆದ್ರೆ ಪಠಾಣ್ ಕಾಕ ಎಲ್ಲಿರ್ತಾರೆ? ನನಗ್ ಗೊತ್ತು, ನೀನು ನನ್ ಜೊತೆ ಬಾ, ನಾನ್ ಕರ್ಕೊಂಡ್ ಹೋಗ್ತೀನಿ. ಅವರು ಖಂಡಿತ ನಮ್ಗೆ ಒಂದ್ ಐಡಿಯಾನ ಕೊಟ್ಟೇ ಕೊಡ್ತಾರೆ. ರಿಮ್ ಚಿಮ್ ಚುನ್ಮುನ್ ಜೊತೆ ಬಗುಲಾ ಪಠಾಣ್ ಕಾಕ ಹತ್ರ ಬರ್ತಾರೆ. ಪಠಾಣ್ ಕಾಕ, ನಾವು ನಿಮ್ಮ ಹತ್ರ ಒಂದ್ ಕ್ವೆಶನ್ ಕೇಳ್ಬೇಕು.
ಹಾ ಹಾ, ಹೇಳು, ಏನ್ ಪ್ರಶ್ನೆ?
ಕಾಕ, ನಾವು ನೀರಲ್ಲಿ ಸ್ವಿಮ್ ಮಾಡೋ ತರ ನಿಮಗೆ ಏನೂ ಇಲ್ವಾ?
ಯಾಕಾಗಲ್ಲಮ್ಮ, ಕಷ್ಟಪಟ್ರೆ ಎಲ್ಲ ಆಗುತ್ತೆ.
ಅವಾಗ ರಿಮ್ಚಿಮ್ ಹೇಳುತ್ತೆ, ಕಾಕ, ನಾವು ನೀರಲ್ಲಿ ಸ್ವಿಮ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಅವಾಗ ಕೊಕ್ಕು ಹೇಳುತ್ತೆ,
<laughs> ಇಷ್ಟಕ್ಕೆಲ್ಲ ಯಾರಾದ್ರೂ ಟೆನ್ಷನ್ ತಗೊಳ್ತಾರಾ? ನನ್ನ ಹತ್ರ ಈಗ ನೀವು ಬಂದಾಯ್ತಲ್ಲ, ನಿಮಗೆ ಸಹಾಯ ಮಾಡ್ತೀನಿ.
ರಿಮ್ಜಿಮ್ ಮತ್ತೆ ಚುನ್ಮುನ್ ತುಂಬಾನೇ ಖುಷಿ ಪಡ್ತಾರೆ. ಆಮೇಲೆ ಹೇಳ್ತಾರೆ, ಕಾಕ, ನಿಜವಾಗ್ಲೂ ನಾವು ಸ್ವಿಮ್ ಮಾಡ್ಬೋದಾ?
ಹಾ ಮಕ್ಕಳ, ನೀವು ಕೂಡ ಈಜ್ಬೋದು, ಆದ್ರೆ ನಿಮಗೆ ಸ್ವಲ್ಪ ಕಷ್ಟ ಪಡ್ಬೇಕು. ನೀವದಕ್ಕೆ ರೆಡಿ ಇದ್ದೀರಾ?
ಹಾ, ನಾವು ಏನ್ ಬೇಕಾದ್ರೂ ಮಾಡಕ್ಕೆ ತಯಾರಾಗಿದ್ದೀವಿ. ಪಠಾಣ್ ಕಾಕ ರಿಮ್ಚಿಮ್ನ ಅದರ ಕಾಲಲ್ಲಿ ಎತ್ಕೊಂಡು ಹೋಗಿ ನೀರಲ್ಲಿ ಮುಳುಗಿಸ್ಬಿಡುತ್ತೆ.
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಆಚೆಗೆ ತಗೊಂಬರುತ್ತೆ. ಅರೆ ಕಾಕ, ಏನ್ ಮಾಡ್ತಾ ಇದ್ದೀರಾ? ನನ್ಗೆ ಉಸಿರು ಕಟ್ಟಂಗಾಗ್ತಿದೆ. ತುಂಬಾ ಕಷ್ಟಪಟ್ಟು ನಾನು ಬ್ರೀತ್ ಮಾಡ್ದೇ ಇದ್ದೆ.
ಅದೇ ನಂಗ್ ಬೇಕಿದ್ದುದು, ನೀವು ನೀರಲ್ಲಿ ಹೇಗೆ ಶ್ವಾಸ ಹಿಡಿಯೋದು ಅಂತ. ಮತ್ತೆ ನಾಳೆ ಬನ್ನಿ, ಇವತ್ ರಾತ್ರಿ ಎಲ್ಲ ಉಸಿರು ಎಳೆಯೋದನ್ನ ಪ್ರಾಕ್ಟೀಸ್ ಮಾಡಿ.
ಸರಿ ಕಾಕ, ನೀವ್ ಹೇಗ್ ಹೇಳ್ತೀರೋ ಹಾಗೆ. ಆಮೇಲೆ ಗುಬ್ಬಚ್ಚಿ ಅಲ್ಲಿಂದ ಹಾರ್ ಹೋಗುತ್ತೆ. ಮಾರನೇ ದಿವ್ಸ ರಿಮ್ಚಿಮ್ ಕಾಕ ಹತ್ರ ಬರುತ್ತೆ. ಕಾಕ, ನಾನ್ ಬಂದ್ಬಿಟ್ಟೆ, ನನಗೀಗ ಇನ್ನ ಕಲ್ಸಿ.
ನೋಡು ರಿಮ್ಜಿಮ್, ಇನ್ನು ನಿನಗೆ ಒಂದೇ ಕೆಲಸ ಮಾಡಕ್ಕಿರೋದು.
ಏನ್ ಕೆಲ್ಸ ಮಾಡ್ಬೇಕು ಕಾಕ ಹೇಳಿ?
ನದಿ ಹತ್ರ ಒಂದ್ ಕೊಂಬೆ ಇದೆಯಲ್ಲ, ಅದು ಸರಿಯಾಗಿ ನದಿ ಮೇಲೇನೆ ಇದೆ. ಅದ್ರ ಮೇಲೆ ಒಂದ್ ಮಾವಿನಹಣ್ಣಿದೆ. ಅದನ್ ಹಿಡ್ಕೊಂಡು ನೀನು ನನ್ನ ಹತ್ರ ಬರ್ಬೇಕು.
ಇದು ತುಂಬಾ ಸುಲಭವಾದ ಕೆಲ್ಸ, ನಾನು ಇವಾಗ್ಲೇ ಮಾಡ್ತೀನಿ. ಈ ತರ ಹೇಳಿ ಅದು ನದಿ ಹತ್ರ ಹಾರ್ ಹೋಯ್ತು. ನದಿ ಹತ್ರ ಹೋಗಿ, ಅರೆ ಅದು ಯಾವ ಮರ? ಅದೇ, ಇಲ್ಲ ಇದು, ಇಲ್ಲ ಅದಾ? ಹಾ, ಖಂಡಿತ ಇದೆ, ಅದರ ಹತ್ರ ಹೋಗ್ತೀನಿ. ನಾನಿವಾಗ ಸರಿಯಾದ ಮರದತ್ರ ಬಂದಿದ್ದೀನಿ. ಇವಾಗ ಈ ಮಾವಿನ ಹಣ್ಣನ್ನ ತಗೊಂಡು ಹಾರ್ಕೊಂಡ್ ಹೋಗ್ತೀನಿ. ರಿಮ್ಜಿಮ್ ಅದರ ಕಾಲಿಂದ ಅದನ್ನ ತಗೊಂಡಾಗ ಅದರ ಕಾಲ್ಗಳು ಮಾವಿನ ಹಣ್ಣಲ್ಲಿ ಸಿಗಾಕೊಳ್ಳುತ್ತೆ. ಆಮೇಲೆ ಅದರ ವೇಟ್ ಜಾಸ್ತಿ ಇದ್ದಿದ್ರಿಂದ ಅದು ಹಾಗೆ ನೀರಲ್ಲಿ ಮುಳುಗ್ ಹೋಗ್ತಿತ್ತು. ಅದ್ರ ಜೊತೆ ರಿಮ್ಜಿಮ್ಮು ಮುಳುಗ್ ಹೋಗ್ತಿತ್ತು. ಆಮೇಲೆ ಆ ನೀರೊಳಗೆ ಹೋಗ್ಬಿಡುತ್ತೆ. ಅದು ನೀರೊಳಗ್ ಹೋಗಿ ಅದರ ಶ್ವಾಸನ ಹಾಗೆ ಇಟ್ಕೊಂಡು ರೆಕ್ಕೆಗಳನ್ನ ಹಾರ್ಸುತ್ತೆ. ಆದ್ರಿಂದ ಅದು ಸ್ವಿಮ್ ಮಾಡ್ಕೊಂಡು ಹಾಗೆ ಮೇಲ್ ಬರುತ್ತೆ. ಅದ್ ಆಚೆ ಬಂದಿದ ತಕ್ಷಣ ಕಾಕ ಅದರ ಕಾಲಿನಿಂದ ಅದನ್ನ ಎತ್ಕೊಂಡು ಆಚೆ ಹೋಗುತ್ತೆ. ಆಮೇಲೆ ಅದರ ರೆಕ್ಕೆಗಳಿಂದ ಮಾವಿನ ಹಣ್ಣನ್ನ ತೆಗೆದುಬಿಡುತ್ತೆ. ಕಾಕ, ನಾನು ಮಾವಿನ ಹಣ್ಣು ತಗೊಂಬಂದೆ, ಆದ್ರೆ ಇದ್ರ ಮೇಲೆ ಗಮ್ ಹಾಕಿದ್ಯಾರು ಅಂತ ಗೊತ್ತಾಗ್ಲಿಲ್ಲ. ನನ್ ಕಾಲು ಅಂಟ್ಕೋತು.
<laughs> ಅದನ್ನ ನಾನೇ ಹಾಕಿದ್ದು. ನೀನು ನೀರ್ನಲ್ಲಿ ಮುಳುಗುವಾಗ ಜೋರಾಗಿ ರೆಕ್ಕೆ ಹೊಡಿಲಿ ಅಂತ. ರೆಕ್ಕೆನ ಜೋರಾಗಿ ಹೊಡಿಬೇಕು ಈಜಕ್ಕೆ, ಗೊತ್ತಾ? ಹಾರೋದಕ್ಕಿಂತ ಜಾಸ್ತಿ. ನೀನ್ ನೋಡಿದ್ದಲ್ವಾ, ಇಷ್ಟು ವೆಯ್ಟ್ ಇದ್ದದನ್ನ ಹಿಡ್ಕೊಂಡು ಮೇಲೆ ಬಂದಿದ್ಯಾ ನೀನು.
ಅರೆ ಹೌದು ಕಾಕ, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ಲಿಲ್ಲ. ನಾನು ನೀರಲ್ಲಿ ಸ್ವಿಮ್ ಮಾಡ್ತಾ ಇದ್ದೆ. ಹಾಗಾದ್ರೆ ನನಗೆ ಸ್ವಿಮ್ ಮಾಡಕ್ಕೆ ಬರುತ್ತೆ.
ಹೌದಮ್ಮ, ಈಗ ನೀನು ಈಜ್ಬಹುದು.
ನಾನು ಇನ್ನೊಂದ್ಸತಿ ಹೋಗಿ ನೋಡ್ಲಾ?
ಸರಿಯಮ್ಮ, ನೋಡು.
ಆಮೇಲೆ ರಿಮ್ಜಿಮ್ ನದಿ ಹತ್ರ ಬರುತ್ತೆ. ಒಂದ್ಸತಿ ಉಲ್ಟಾ ಆಗಿ ಒಂದ್ಸತಿ ಸೀದಾ ಸ್ವಿಮ್ ಮಾಡತ್ತೆ. ಅದು ನೀರಲ್ಲಿ ಸ್ವಿಮ್ ಮಾಡೋದನ್ ನೋಡಿ ಬಾತುಕೋಳಿ ಹೇಳುತ್ತೆ, ರಿಮ್ಜಿಮ್ ನಿಜವಾಗ್ಲೂ ತುಂಬಾ ಕಷ್ಟಪಟ್ಟಿದೆ. ಅದು ಏನ್ ಬೇಕಾದ್ರೂ ಮಾಡಕ್ಕೆ ಆಗಲ್ಲ ಅಂತ ಹೇಳಕ್ಕೆ ಆಗಲ್ಲ. ಅವಾಗ ಕಾಕ ಹೇಳ್ತು,
ಕಷ್ಟಪಟ್ರೆ ಎಲ್ಲ ಆಗತ್ತೆ, ರಿಮ್ಜಿಮ್ನ ಹಾಗೇನೆ.